ಮಿತ್ರ, ಫ್ರೆಂಡ, ನನಗೊಂದು ಸಹಾಯ ಮಾಡ್ತೀಯಾ?
ಏ ಏನದು ಹೇಳು.
ಇವನ್ ಮನೆ ಹಾಳಾಗೋಗವ ಸಿದ್ದರಾಮ ಮಾತೆತ್ತು ಅಂತಂದ್ರೆ ಆರ್ ಟಿ ಒ ಸಾಹೇಬನಿಗೆ ಕೊಡ್ತೀನಿ, ಆರ್ ಟಿ ಒ ಸಾಹೇಬನಿಗೆ ಕೊಡ್ತೀನಿ ಅಂತಾನ. ಇವನಿಗೆ ಹೆಂಗಾದ್ರೂ ಮಣ್ಣು ಮುಗಿಸಿ ವಿಭೂತಿ ಏರ್ಚಿ ನನ್ನ ಮದುವೆ ಆಗಂಗೆ ಮಾಡು. ಮದುವೆ ಏನಾದರೂ ಆಯಿತು ಅಂತಂದರೆ ಒಂದೇ ವರ್ಷಕ್ಕೆ ಗಂಡು ಮಗು ಹುಟ್ಟಿದ್ರೆ ನಿನ್ನ ಹೆಸ್ರ ಆ ಮಗುಗಿಡ್ತೀನಿ ನೋಡು.
ಕೇಳಬೇಕು ನಾಗರಾಜ್, ಇದು ನೆಕ್ಸ್ಟು ನಮ್ಮ ಸೀನ್ಗ.
ನೋಡೋಣ, ಪ್ರಯತ್ನ ಮಾಡೋಣ, ದೇವ್ರಿಚ್ಛೆ. ನಾನೇ ಪಟಾಯಿಸ್ಕೊಳ್ಳುವಂತವಿನಿ, ನಿನಗೆ ಪಟಾಯಿಸ್ಕೊಡ್ತೀನ ಮಗನೇ?
ಅಯ್ಯೋ, ನೀನು ನೋಡಿದ್ರೆ ಡೌಟು, ಇನ್ನೇನು ನೀನೇ ಪಟಾಯಿಸ್ಕೊಂಡೆಯೋ ಏನೋ.
ಹೋಗು.
ಇಲ್ಲ ತಗೊಳ್ಳಿ, ಕೊಡೋಣ.
ಬಾಳಲ್ಲಿ ದಯಾನಂದನ ಕಣ್ಣಲ್ಲಿ ಮದುವೆ ಮಾಡಿಕೊಂಡು ಅವರ ಆಸ್ತಿ ಹೊಂಚು ಹಾಕಲು ಎಂದಿಗೂ ಸಾಧ್ಯವಿಲ್ಲ. ಮುಂದೆ ನೋಡುತ್ತಿರೋ ಈ ಸಿ I D inspector ಆಟ. ಒಂದಲ್ಲ ಒಂದು ದಿನ ನಿನಗೆ ಮಾಡುವೆ ಮೋಸ. ಆಗ ತಿಳಿಯುವುದು ಜಗನ್ನಾಥನಿಗೆ ನೀನು ಮಾಡಿದ ದ್ವೇಷ. <laughs>
ನಮಸ್ಕಾರ ಸರ್.
ನಮಸ್ಕಾರ.
ನಾನೊಬ್ಬ ಬಡ ವಿದ್ಯಾರ್ಥಿ ಕೃಷ್ಣ ಅಂತ. ಆದರೆ
ನನ್ನಿಂದ ಏನಾಗಬೇಕಾಗಿತ್ತು?
ನನಗೆ ಬಂಧು ಬಾಂಧವರಿಲ್ಲ, ನಿರ್ಗತಿಕ ಬಡ ವಿದ್ಯಾರ್ಥಿ. ಕಾಲೇಜ್ ಡೊನೇಷನ್ ಕಟ್ಟಲು ಐದು ಸಾವಿರ ಹಣ ಬೇಕಾಗಿತ್ತು. ತಾವು ನನಗೆ ಸಹಾಯ ಮಾಡಿದರೆ ನನಗೆ ನೌಕರಿ ಸಿಕ್ಕ ನಂತರ ನಿಮಗೆ ನಿಮ್ಮ ಋಣ ಮುಟ್ಟಿಸುವೆ.
ಬಡ ವಿದ್ಯಾರ್ಥಿ ಅಂತ ಬೇರೆ ಹೇಳ್ತಿದ್ದಾನೆ, ಅದರಲ್ಲೂ ಅವನು ಕೇಳ್ತಿರುವ ಹಣ ವಿದ್ಯಾಭ್ಯಾಸಕ್ಕಾಗಿ ತಾನೆ. ಆಯಿತು, ತರುತ್ತೇನೆ. ಪ್ಲೀಸ್ ಇಡೋ, ಕುಳಿತುಕೊಳ್ಳಿ.
ಕೃಷ್ಣ, ನೀನಿಲ್ಲಿ?
ಓ ಭಾಗ್ಯಶ್ರೀ ದೇವಿಯವರೇ, ತಾವಿಲ್ಲಿ ಅಂದರೆ ತಮ್ಮ ಪತಿ ಸೋಮಶೇಖರ್ ಅವರೇ?
ಛೇ ಛೇ.
ಅವರು ಮನೆಯಲ್ಲಿಲ್ಲವೇ?
ನೋಡಿ, ನನ್ನ ಪತ್ನಿ ಸೋಮಶೇಖರ್ ಅಲ್ಲ, ದಯಾನಂದ್. ದಯವಿಟ್ಟು ಅವತ್ತು ನಡೆದಿರೋ ವಿಚಾರನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ತಿಳಿಸ್ಬೇಡಿ.
ಏ, ಯಾರ ನೀನು? ಪರಿಚಯ ಇಲ್ಲದ ಮನೆಗೆ ಬಂದು ಪರ ಹೆಂಗಸರ ಜೊತೆ ಮಾತನಾಡಲು ಇದೇನು ವೇಶ್ಯರ ಮನೆಯಲ್ಲ.
ಎಡೆಯನ್ನು ಜಜ್ಜಿಸಿಕೊಂಡು ಅರಗಾಯವಾದ ಸರ್ಪ ತಾವು.
ಹೌದು, ನಾನೇ. ನೀನ್ಯಾಕೆ ಬಂದೆ ಬಂದು ಮಗಳ?
ಹಣದ ಸಹಾಯ ಕೇಳಲು ದಯಾನಂದ್ ಶ್ರೀಮಂತರ ಬಳಿ.
ಹತ್ರ ಬಂದಿದೆ.
ಎಂದಿದ್ದಾರೆ ನಿಮ್ಮಂತ ಭಿಕಾರಿಗಳು ನಮ್ಮ ಕಾಲುಗಳಲ್ಲಿ ಬರಲೇಬೇಕು. ಕೇಳಿ ಕೇಳಿದವ್ರಿಗೆ ಹಣ ಕೊಡಲು ಇದೇನು ಕುಮಾರನ ಮನೆಯಲ್ಲ, ಬ್ಯಾಂಕು ಅಥವಾ ಕಂತ್ರಿ ನೋಟಿನ ಮಿಷನ್ ಕೂಡ ಇಲ್ಲಿಲ್ಲ. ಇದು ಹೆಚ್ಚು ಹೊತ್ತು ಇಲ್ಲಿ ನಿಂತರೆ ಒಂದು ಪೊಲೀಸರಿಗೆ ತಪ್ಪಬೇಕಾಗುತ್ತದೆ. ಎಚ್ಚರ.
ಇದರಲ್ಲಿ ಐದು ಸಾವಿರ ದುಡ್ಡಿದೆ, ಜೋಪಾನಾಗಿ ಇಟ್ಕೋಪ.
ದಯಾನಂದ, ಕೇಳಿ ಕೇಳಿದವ್ರಿಗೆ ಹಣ ಕೊಡಲು ಈಗ ಈ ಲಕ್ಷ್ಮಿ ನನ್ನವಳು. ನನ್ನ ಅಪ್ಪಣೆ ಇಲ್ಲದೆ ಈ ಮನೆಯಲ್ಲಿ ಒಂದು ಬಿಡಿಗಾಸನೆ ಅವರನ್ನು ಮಾಡಕೂಡದು. ಹಾಗೇನಾದ್ರು ಮಾಡಿದರೆ ನೀನು ಕೂಡ ಇವನ ಹಾಗೆ ಮತ್ತೊಬ್ಬರ ಬಳಿ ಕೈ ಒಡ್ಡಬೇಕಾಗುತ್ತದೆ. ಹುಷಾರ್.
ನಾಗರಾಜ, ನೀನಿಂತ ಹೃದಯವಂತನನ್ನು ನಾನು ತಿಳಿದಿರಲಿಲ್ಲ. ನಾ ಕೊಡುತ್ತಿರುವ ಹಣ ಜೂಜಿಗೋ ಇಲ್ಲ ಕುಡಿಯೋದಕ್ಕಲ್ಲ, ಒಳ್ಳೆ ವಿದ್ಯಾಭ್ಯಾಸ ಮಾಡಿಕೊಂಡು ನಾಲ್ಕು ಜನರಿಗೆ ವಿದ್ಯೆ ಕಲಿಸ್ಕೊಂಡು ಹೋಗಲಿ ಎಂದು ಕೊಡುತ್ತಿರುವ ಹಣ.
ನೋಡ, ನಿನ್ನ ದೃಷ್ಟಿಯಲ್ಲಿ ಒಳ್ಳೆ ಕೆಲಸಕ್ಕೆಂದು ಭಾವಿಸಿದ್ರೆ ನನ್ನ ದೃಷ್ಟಿಯಲ್ಲಿ ಕೆಟ್ಟ ಕೆಲಸಕ್ಕೆಂದು ಕಾಣುತ್ತೆ. ಇಂಥ ಭಿಕಾರಿಗಳು ಇದೇ ರೀತಿ ವೇಷ ಹಾಕಿಕೊಂಡು ಬಂದು ಹಣ ಪಡೆದು ಕುಡಿದು ಮತ್ತಿನಲ್ಲಿ ಹೆಣ್ಣು ಮಕ್ಕಳನ್ನು ಕೆಣಕುತ್ತಾ ಲಾಸ್ಟಿಗೆ ಹಣ ತೀರದ ಬಳಿಕ ಕೊಲೆ, ದರೋಡೆ ಇಂತಹ ಕೆಲಸಗಳು ಕೈ ಹಾಕುತ್ತಾರೆ. ಇಂಥ ಭಿಕಾರಿಗಳು ಸಿಕ್ಕಿ ಬಿದ್ದಾಗ ಅದೇ ತಿನ್ನಕ್ಕೂ ಏರಿಸುವುದಿಲ್ಲ ಇಂಥ ನೀಚರು.
ಮಿಸ್ಟರ್ ನಾಗರಾಜ್, ದಯವಿಟ್ಟು ವಿದ್ಯಾವಂತ ಯುವಕರಿಗೆ ಮರ್ಯಾದೆ ಕೊಟ್ಟು ಮಾತನಾಡಿ. ಎಲ್ಲರೂ ನಿಮ್ಮಾಗೆ ಇರುವುದಿಲ್ಲ. ಒಂದು ವೇಳೆ ವಿದ್ಯಾವಂತರು ಮನಸ್ಸು ಮಾಡಿದರೆ ಏನೆಲ್ಲ ಮಾಡಲು ಸಾಧ್ಯ? ನನ್ನ ಶಾರದೆಯ ಮುಂದೆ ನಿಮ್ಮ ಲಕ್ಷ್ಮಿ ತೃಣ ಸಮಾನಳು ಎಂಬುದನ್ನು ಮರೆಯಬೇಡಿ.
ಮರ್ಯಾದೆ ಅದು ನಿನ್ನಂತವನಿಗೆಲ್ಲ. ಏನಂತೆ? ನಿನ್ನ ಶಾರದೆ ಮುಂದೆ ನನ್ನ ಲಕ್ಷ್ಮಿ ತೃಣ ಸಾಮಾನಳೇ? ನೀನು ಈ ಮಾನ ಮುಚ್ಚಿಕೊಳ್ಳಲು ನನ್ನ ಲಕ್ಷ್ಮಿಯೇ ಬೇಕು. ಈಗ ನೀನು ಬಂದಿರುವುದು ನನ್ನ ಲಕ್ಷ್ಮಿಗೋಸ್ಕರ. ಕವಿರತ್ನ ಕಾಳಿದಾಸರಂತೆ ಮಾತನಾಡುತ್ತಾನೆ. ಶಾರದೆ ನಿನಗೆ ಒಲಿತಾಳೆಯೇ?
ನಾಗರಾಜ, ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ವಸ್ತುಗಳು ಪರಾಧೀನ. ಬ್ರೇಕ್ ಇಲ್ಲದ ಚಕ್ರವಿದ್ದಂತೆ ಎಲ್ಲಿ ಹೋಗಿ ನಿಲ್ಲುತ್ತವೋ ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ಹಣ ಕೊಟ್ಟು ಬಿಡು.
ದಯಾನಂದ, ನೀನ್ ಹೇಳ್ದಂಗೆ ಕೇಳಿಕೊಂಡು ಬಿಟ್ಟರು ನಾನೇನು ನಿನ್ನ ಮನೆ ಹಾಳಲ್ಲ, ಈ ಮನೆಯ ಮಾಲೀಕ. ಹೆಚ್ಚು ಉಪದೇಶ ಮಾಡಿದರೆ ನೀನು ಕೂಡ ಅವನಾಗೆ ಮತ್ತೊಬ್ಬರ ಬಳಿ ಭಿಕ್ಷೆ ಬೇಡಬೇಕಾಗುತ್ತದೆ.
ಎಚ್ಚರ.
ನಾಗರಾಜ, ನಾನು ಭಿಕ್ಷೆ ಬಿಡಲು ನಾನೇನು ಬಿಕಾರಿ ಅಲ್ಲ. ನನ್ನ ತಂದೆಯವರು ಬೇಕಾದಷ್ಟು ಹಣ ಸಂಪಾದನೆ ಮಾಡಿ ಅದರಲ್ಲಿ ನಿನಗೆ ದಾನವಾಗಿ ಕೊಟ್ಟಿದ್ದೇನೆ. ಸ್ವಲ್ಪ ವಿಚಾರಿಸಿ ಮಾತನಾಡು. ಬೇಡ.
ಸರ್ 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 ನನಗೋಸ್ಕರ ನೀವೇಕೆ ಸಂಸಾರದಲ್ಲಿ ವಿರಸ ಮೂಡಿಸಿಕೊಳ್ಳುವಿರಿ? ನಾನೇ ಹೊರಟು ಹೋಗ್ತೇನೆ, ಬರುತ್ತೇನೆ ಸರ್.
ಕೃಷ್ಣ, ಬರಿಗೈಯಿಂದ ಒಂದು ಹೆಜ್ಜೆ ಮುಂದಿಟ್ಟರು ನನ್ನ ಮೇಲೆ ಹಣೆಯಾಗುತ್ತದೆ. ನಾಗರಾಜ, ಹಣ ಕೊಡುವೇ ಇಲ್ಲವೋ?
ದಯಾನಂದ, ಯಾವುದೇ ಕಾರಣಕ್ಕೂ ಹಣ ಮಾತ್ರ ನಾನು ಕೊಡುವುದಿಲ್ಲ.
ಆ, ಅಣ್ಣ, ಇವತ್ತು ಯಾಕೋ ಸಮಯ ಸರಿಯಾಗಿಲ್ಲ ಅಂತ ಕಾಣುತ್ತೆ. ನೀನೇ ಸುಮ್ಮನಾಗ್ಬಿಡಣ್ಣ.
ಸುವರ್ಣ, ಬಾಯಿ ಮುಚ್ಕೊಂಡು ಒಳಗಡೆ ನಡೆ. ಸಮಯ ಬಂದಾಗ ನೋಡೋಣವಂತೆ, ಬಾ.
ಕೃಷ್ಣ, ಅವನು ಆ ಆಸ್ತಿ ಹಣವನ್ನೆಲ್ಲ ಅವನೇ ಇಟ್ಟುಕೊಳ್ಳಲಿ. ನನ್ನ ಕೊರಳಿನಲ್ಲಿ ಒಂದು ಚಿನ್ನದ ಸರವಿದೆ. ಇದನ್ನು ನಿನ್ನ ವಿದ್ಯಾಭ್ಯಾಸಕ್ಕೆ ಗಿರಿವಿ ಮಡಗಿ ವಿದ್ಯಾಭ್ಯಾಸ ಮುಂದುವರಿಸಪ್ಪ.
ಹೌದಪ್ಪ ದೊಡು, ನೀನು ವಿದ್ಯಾಭ್ಯಾಸಕ್ಕಾಗಿ ಹಣ ಕೇಳ್ತಾ ಇದ್ಯಾ? ನನ್ನ ಹತ್ರನೂ ಹಣ ಇಲ್ಲ ನೋಡು. ನನ್ನ ಕೈನಲ್ಲಿ ಬಳೆ ಇದೆ. ಇದನ್ನ ಇದನ್ನ ನಿನಗೆ ಅಂತ ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ತಗೊಂಡು ನೀನು ವಿದ್ಯಾಭ್ಯಾಸನ ಮುಂದುವರಿಸು.
ಈ ನಿಮ್ಮ ಉಪಕಾರ ಯಾವ ರೀತಿ ತೀರಿಸಲಿ ಸರ್? ತಬ್ಬಲಿಯಾದ ನನಗೆ ನೀವೇ ತಂದೆ ತಾಯಿ, ಸಾಕ್ಷಾತ್ ದೇವರು.
ಇರಲಿ ವಿದ್ಯಾವಂತ, ಆದರ್ಶ ವ್ಯಕ್ತಿಯಾಗಿ, ನಾಡಿನ ಸುಪುತ್ರನಾಗಿ ಕೀರ್ತಿ ತರುವ ವೀರಪುತ್ರನಾಗು. ನಿನ್ನ ವಿದ್ಯಾಭ್ಯಾಸ ಹಿಂಗೆ ಮುಂದುವರಿಸಿ ನಾಲ್ಕು ಯುವ ಮಿತ್ರರಿಗೆ ಒಳ್ಳೆಯದಾಗಲಿ.
ಸರ್, ನಿಮ್ಮಂತೆಯವರಿರುವುದರಿಂದಲೇ ನಮ್ಮಂತೆಯವರು ವಿದ್ಯಾವಂತರಾಗಿ ಬಾಳುತ್ತಿರುವುದು. ನಾ ಇನ್ನು ಬರುತ್ತೇನೆ ಸರ್, ನಮಸ್ಕಾರ.
ಆಯ್ತಪ್ಪ.
ದಯ ತುಂಬಿದ ದಯಾನಂದ, ಕರುಣೆ ತುಂಬಿದ ಕರುಣಾಶೀಲ, ಬಡವರಿಗೆ ಸ್ಪಂದಿಸುವ ಕರುಣಾಳು ಈ ದಯಾನಂದ.
ಏಕೆ ಭಾಗ್ಯ, ನಾಗರಾಜನ ಕೃತ್ಯ ನೋಡಿ ಮನಸ್ಸಿಗೆ ನೊಂದುಕೊಂಡಂತಾಗಿದೆ.
ಹೌದು ರೀ, ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಯಾಕೋ ತುಂಬಾನೇ ಭಯವಾಗ್ತಾ ಇದೆ ರೀ. ಯಾಕೋ ಗೊತ್ತಿಲ್ಲ, ತುಂಬ ತಲೆ ಸುತ್ತದಂಗೆ ಆಗ್ತಾ ಇದೆ. ಯಾಕೋ ವಾಂತಿ ಬರೋ ಥರ ಆಗ್ತಾ ಇದೆ ರೀ. ಏನೇನೋ ಆಗ್ತಿದೆ.
ಅದನ್ನೆಲ್ಲ ಮರೆತು ಬಿಡು. ಬಾ, ಒಂದು ಪ್ರೇಮಗೀತೆಯಾಗಿ ಕುಣಿದು ಕುಪ್ಪರಿಸಿ ಹೋಗು.